ಇಲಿ ಕಚ್ಚಿರೋ ಗಾಯಕ್ಕೆ ಒಂದು ಎಂಡ್ ಅಂತ ಸಿಕ್ಕಿದೆ. ಯಾಕಂದರೆ ಇಲಿ ಕಚ್ಚಿರೋ ಗಾಯ ವಾಸಿ ಆಗಿಬಿಟ್ಟೈತೆ. ಸದ್ಯ ಒಂದು ನೆಮ್ಮದಿ ಸಿಕ್ತು. ಒಂದು ವರ್ಷದಿಂದ ವಾಸಿ ಆಗದೆ ಇರೋ ಗಾಯ ಅದು. ಆ್ಯಕ್ಚುಲಿ ಅದು ಇನ್ಫೆಕ್ಷನ್ ಆಗಿದ್ದು, ಕೈ ಆಪ್ರೇಷನ್ ಆಗಿರೋ ಟೈಮಲ್ಲಿ ಬೆಡ್ ಮೇಲೆ ಮಲಗಿ ಮಲಗಿ ಇನ್ಫೆಕ್ಷನ್ ಥರ ಆಗಿ ಅದು ಗಾಯ ಸ್ಟಾರ್ಟ್ ಆಗಿದ್ದು, ಬೆಡ್ ಸೋರ್ ಥರ. ದೊಡ್ಡ ಇದು ವರ್ಲ್ಡ್ ವಾರ್ ನಡೆದ್ಬಿಡುತ್ತೆ, ಅದಕ್ಕೆ ಭಯ ನನಗೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಸಂಡೇ ಆಗಿರೋದ್ರಿಂದ ಫೈರಿಂಗ್ ಮಾಡ್ತಾಯಿಲ್ಲ. ಆಗಲೇ ಒಂದು ವಾರದಿಂದ ಬಟ್ಟೆನೇ ಮಡ್ಚೋಕ್ಕಾಗಿಲ್ಲ, ಎಲ್ಲ ಹಂಗೆ ಗುಡ್ಡೆ ಹಾಕ್ಕೊಂಡಿದ್ದೀನಿ. ಬ್ಯಾಗಲ್ಲಿ ಒಗೆದು ಕೊಟ್ಟಿದ್ರಲ್ಲ ಪಾಪ ಅವ್ರು ವಾಷಿಂಗ್ ಮಿಷಿನ್ಗೆ ಹಾಕಿ, ಅದನ್ನು ಕೂಡ ಮಡ್ಚೋಕ್ಕಾಗಿಲ್ಲ. ಎಲ್ಲ ಇವಾಗ ಮಡಚಿ ಅದ್ರ ಮೇಲೆ ಜೋಡಿಸಿ ಜಿಪ್ಪು ಕ್ಲೋಸ್ ಮಾಡಬೇಕು. ಎದ್ದಿರೋದೇ ಲೇಟು, ಪರವಾಗಿಲ್ಲ, ಯಾಕಂದರೆ ಮಲಗೋದು ಲೇಟಾಗುತ್ತೆ. ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ತುಂಬಾ ಇದಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಿದ್ದೆ ಒಂದು ಕಂಪ್ಲೀಟ್ ಆದರೆ ಎಲ್ಲ ಕೆಲಸ ಆದಂಗೆ. ಯಾಕಂದರೆ ನಿದ್ದೆ ಚೆನ್ನಾಗಿ ಮಾಡೋದ್ರಿಂದ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಬಾಡಿ ಪೇನ್ ಯಾವುದೇ ಬರಲ್ಲ, ಆವಾಗ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇವತ್ತು ತುಂಬ ಬಟ್ಟೆ ಬಿದ್ದಿದ್ದು, ಯಾವುದನ್ನು ಮಡಚೇ ಇಲ್ಲ ನಾನು. ಯಾಕಂದರೆ ಟೈಮೇ ಆಗ್ತಾಯಿಲ್ಲ, ಏನು ಮಾಡೋದು ಹೋಗುತ್ತೆ, ಯಾವ ಕೆಲಸ ಮಾಡಬೇಕು ಯಾವ ಬಿಡಬೇಕು, ಟೆರಕುಟದು ನೋಡಬೇಕು, ಮನೆ ಕೆಲಸನೂ ಆಗ್ತಿದೆ, ಎಲ್ಲನೂ ಮಾಡಬೇಕಾಗಿದೆ. ಸೊ ಅದಕ್ಕೆ ಬಟ್ಟೆ ಮಡ್ಚೋಕ್ಕಾಗಿರಲಿಲ್ಲ. ಇವಾಗ ಒಂದಷ್ಟು ಮಡ್ಚಿಟ್ಬಿಟ್ರೆ ಬೆಟರು, ಯಾಕಂದರೆ ಎಲ್ಲ ಬಿದ್ದು ಒದ್ದಾಡ್ತಿದ್ದಾವೆ, ಒಂಥರ ಅನಿಸುತ್ತೆ. ಅಲ್ಲಿ ಕಸ ಗುಡ್ಸೋಕೆ ಹೋದಾಗೂ ಏನೋ ಒಂಥರ ಇಲ್ಲಿ ಏನೋ ಜಾಸ್ತಿ ಗುಡ್ಡೆ ಹಾಕೊಂಡಿರೋ ಥರನೇ ಕಾಣುತ್ತೆ. ಬಟ್ಟೆ ಹೋಗಿ ಬಂದು ಒಗಿತಾ ಇದ್ದೀನಿ, ಒಗೆಯನ್ನು ತಂದು ತಂದು ಇಲ್ಲೇ ಹಾಕೋತಾ ಇದ್ದೀನಿ, ಅದು ಜಾಸ್ತಿ ಕಾಣಿಸುತ್ತೆ. ಅದಕ್ಕೆ ಕ್ಲಿಯರಾಗಿ ಮಡಚ್ಬಿಟ್ಟು ಹೋಗ್ಬಿಡೋಣ ಅನ್ನೋದೊಂದು ಇದು. ಹೊರಗಡೆ ಹೋದಾಗ ಟೀ ಶರ್ಟು ಡೈಲಿ ಒಂದೊಂದು ಹಾಕೊಂಡು ಹೋಗ್ಬೇಕು. ಸೊ ಆ ಟೀ ಶರ್ಟ್ಗಳೇ ಜಾಸ್ತಿ ಆಗಿರ್ತವೆ. ಮನೇಲೇನು ಎರಡು ದಿನಕ್ಕೊಂದು ಸಾರಿ ಒಂದೊಂದು ಟೀ ಶರ್ಟ್ ಹಾಕೋತೀನಿ, ಇಲ್ಲಾಂದರೆ ವೀಡಿಯೋಗೋಸ್ಕರ ಅಂತಲೇ ಒಂದೊಂದು ಟೀ ಶರ್ಟ್ ಹಾಕೋತೀನಿ. ಸೊ ಆ ಥರನೂ ಇರುತ್ತೆ. ಯಾಕಂದರೆ ಡೈಲಿ ಅದೇ ಟೀ ಶರ್ಟ್ ತೋರ್ಸೋಕ್ಕೂ ಆಗಲ್ಲ, ಆದ್ದರಿಂದ ವೀಡಿಯೋ ಮಾಡ್ತೀನಲ್ಲ ಅಂತೇಳಿ ಡೈಲಿ ಒಂದೊಂದು ಟೀ ಶರ್ಟ್ ಹಾಕೋಬೇಕಾಗುತ್ತೆ. ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ, ಒಂದು ಬೀರು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಈ ಮನೇಲಂತೂ ಆಗಲ್ಲ, ಮನೆ ಎಲ್ಲಾದರೂ ಅಲ್ಲಿಗೆ ಹೋಗೋದು ಏನು ಮಾಡೋದು ಗೊತ್ತೇ ಆಗ್ತಿಲ್ಲ, ಮುಂದೆ ದಾರಿನೇ ಗೊತ್ತಾಗ್ತಾಯಿಲ್ಲ. ನೋಡೋಣ ನೆಕ್ಸ್ಟ್ ಏನಾಗ್ಬೋದು ಅಂತ. ಒಂದು ಬೀರಂತೂ ತಗೊಳ್ಳೇಬೇಕು, ಯಾಕಂದರೆ ಬಟ್ಟೆಗಳೆಲ್ಲ ಮಡಚಿದ್ರೆ ಇಡೋಂಗೆ ಜಾಗನೇ ಇಲ್ಲ, ಕೆಳಗಡೆ ಇಟ್ಕೊಳ್ಳೋಕ್ಕಾಗಲ್ಲ. ಮತ್ತು ಇದು ಯಾವುದೋ ಒಂದು ಸ್ಟ್ಯಾಂಡ್ ಐತೆ, ಅದನ್ನು ಕೆಳಗಡೆ ಒಂದು ಸ್ಟೆಪ್ ಮುರಿದೋಗ್ಬಿಡ್ತು, ವೀಲ್ ಹಿಂಗೆ ಅಲ್ಲಾಡಿ ಅದು ಚಿಕ್ಕಾಗ್ಬಿಟ್ಟೈತೆ ಇವಾಗ. ಮೊದಲು ದೊಡ್ಡಕ್ಕಿತ್ತು, ಒಂದು ಸ್ಟ ಉದ್ದ ಸ್ಟೆಪ್ ಇತ್ತು ಇನ್ನೊಂದು. ಬಟ್ ಅದು ವೆಯ್ಟ್ ತಡೀದಿರ ಎಲ್ಲ ತೊಗೊಂಡು ತೊಗೊಂಡು ಅದ್ರೊಳಗಡೆ ತೂಗ್ತಾರೆ, ಇನ್ನೇನಾಗುತ್ತೆ ಬಟ್ಟೆಗಳು. ಅದಕ್ಕೆ ಅದು ವೀಲ್ ಕೆಳಗಡೆ ಮುರಿದೋಗ್ಬಿಡ್ತು, ಒಂದು ಸ್ಟೆಪ್ಪು ಹೋಗ್ಬಿಡ್ತು. ಇವಾಗ ಬಟ್ಟೆಗಳು ಜಾಸ್ತಿ ಇಡೋಕ್ಕೆ ಆಗಲ್ಲ, ಸುಮ್ಮನೆ ನಾರ್ಮಲಾಗಿರೋ ಬಟ್ಟೆಗಳನ್ನ ಅಲ್ಲಿ ಇಟ್ಕೊತಾ ಇದ್ದೀನಿ ಅಷ್ಟೇ, ಎಮರ್ಜೆನ್ಸಿಗೆ ಇರೋವಂಥದ್ದನ್ನಷ್ಟೇ. ಜಾಸ್ತಿ ಇದ್ರ ಬಟ್ಟೆಗಳೆಲ್ಲ ಇಡೋಕ್ಕೆ ಹೋಗಲ್ಲ.
ಅದಕ್ಕೆ ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ, ಸರಿಯಾಗಿರೋದೊಂದು ಜಾಗ ನೋಡಿಕೊಂಡು ಏನಾದರೂ ಮಾಡಬೇಕಷ್ಟೆ. ಅಲ್ಲಿ ಇಲ್ಲಿ ಹೊರಗಡೆ ಹಾಕ್ಕೊಂಡು ಹೋಗೋ ಬಟ್ಟೆಗಳನ್ನೆಲ್ಲ, ಟೀ ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ಇಲ್ಲಿ ಚೆನ್ನಾಗಿರೋ ಬಟ್ಟೆಗಳನ್ನೆಲ್ಲ ಈಗ ಕೈಗೆ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ. ಇಲ್ಲಿ ಡೈಲಿ ಇಲ್ಲಿ ಡೈಲಿ ವೇರ್ಸ್ಗಳು ಅಂದರೆ ಡೈಲಿ ಹಾಕೊಳ್ಳೋ ಬಟ್ಟೆಗಳನ್ನ ಜೋಡಿಸ್ಕೊಂಡಿದ್ದೀನಿ. ಯಾಕಂದರೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಈಸಿಯಾಗಿ ಬಂದು ತೆಕ್ಕೊಂಡು ಹೋಗೋಕೆ ಈಸಿ ಆಗಲಿ ಅಂತ. ಆಮೇಲೆ ಸ್ವೆಟ್ರ್ ಬೇಗ ಕೈ ಸಿಗಲಿ ಅಂತ ನನ್ನ ಬೆಡ್ ಮೇಲಿಂದ ಕಡ್ಡಿಗೂ ಎಟ್ಕಿಸ್ಬೇಕು, ಆ ಥರ ಎರಡು ಸ್ವೆಟ್ರ್ ಇಟ್ಕೊಂಡಿದ್ದೀನಿ. ಚಳಿ ಆಯಿತು ಅಂತ ಹೇಳಿದ್ರೆ ಯಾವತ್ತಾರು ಫ್ಯಾನ್ ಆನ್ ಮಾಡಿ ಮಡ್ಕೊಂಡ್ರೆ ಸ್ವಿಚ್ ಅಲ್ಲಿದೆಯಲ್ಲ ಹೋಗಿ ಆಫ್ ಮಾಡೋಕ್ಕಾಗಲ್ಲ ನನಗೆ. ಸೊ ಆವಾಗ ಈಸಿ ಆಗಲಿ ಅಂತೇಳಿ ಹೊರಗಡೆ ಹೋಗಿ ಸಣ್ಣದೊಂದು ಸ್ವೆಟ್ರು ಮತ್ತು ಇದೊಂದು ದೊಡ್ಡ ಸ್ವೆಟ್ರು. ಇದು ಚೆನ್ನಾಗಿ ಚಳಿ ತಡೆಯುತ್ತೆ. ಇದನ್ನು ಮಲ್ಕೊಳ್ಳೋವಾಗ ಹಾಕೊಂಡು ಮಲ್ಕೊತೀನಿ, ಯಾಕಂದರೆ ತುಂಬ ಉಪಯೋಗ ಇದು. ಯಾಕಂದರೆ ಇದು ಗಟ್ಟಿ ಇದೆ ಸ್ವಲ್ಪ ಸ್ವೆಟ್ರು, ಚೆನ್ನಾಗಿ ಚಳಿ ತಡೆಯುತ್ತೆ. ಮತ್ತು ಇವು ಡೈಲಿ ವೇರ್ಸು ಇವನ್ನೇನೆ ಅಲ್ಲಿ ಇಡ್ತಾ ಇರೋದು ಸ್ಟ್ಯಾಂಡಲ್ಲಿ ಸ್ಟ್ಯಾಂಡಲ್ಲಿ ಇಟ್ಕೊತೀನಿ. ಇದು ಕೈ ಇಟ್ಕೊಂಡು ಎಲ್ಲಾದರೂ ಪಕ್ಕದಲ್ಲಿ ಇಟ್ಕೊತೀನಿ, ಬೇಕು ಅಂದಾಗ ತಗೊಂಡು ಬಟ್ಟೆ ಹಾಕೊಂಡು ಹೋಗೋದಕ್ಕೆ. ಇವು ಮಡಚಿಟ್ಟಿದ್ದೀನಿ. ಇದು ಪೂರ್ತಿ ಕ್ಲೋಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ತುಂಬಿಟ್ಟಿದ್ದೀನಿ, ಅದು ಎಳ್ಕೊತಾನೆ ಇಲ್ಲ ಬಟ್ಟೆ, ಯಾಕೆ ಗೊತ್ತಿಲ್ಲ ಆಗಿದೆ. ಇದು ಹುಣ್ಸೆಹಣ್ಣು ನೆನೆಸಿರೋ ನೀರು. ಸೊ ಇದೆಲ್ಲ ತೆಗೆದ್ಬಿಡ್ತೀನಿ. ಮತ್ತು ರೈಸ್ಗೆ ಇಟ್ಟಿದ್ದೀನಿ, ರಸಮ್ ಮಾಡೋಣ ಅಂತ ಮಾಡೋಕ್ಕೆ ಹುಣ್ಸೆಹಣ್ಣು ಇದು ಮಾಡೋದು. ಇದೊಂಥರ ರಸಮು. ಇದಕ್ಕೆ ನಾಲ್ಕು ಟೊಮೊಟೊ ಹಾಕೋತಾ ಇದ್ದೀನಿ. ಚೆನ್ನಾಗಿ ಹಣ್ಣಾಗಿರಬೇಕು ಟೊಮೊಟೊ, ಏನೋ ಆಗಿದೆಯಲ್ಲ. ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊನ ಹಾಕೊಂಡು ಕಿವುಚ್ಬೇಕು. ಆ್ಯಕ್ಚುಲಿ ಇದು ಕಿವುಚ್ಬಿಟ್ಟು ಮಾಡೋವಂಥದ್ದು ಚೆನ್ನಾಗಿರುತ್ತೆ ಇದು. ಇದೆಲ್ಲ ಆದಮೇಲೆ ರಸಮು ರೆಡಿ ಆಗುತ್ತಲ್ಲ, ಆವಾಗ ಟೇಸ್ಟ್ ಹೆಂಗಿರುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದನ್ನು ಯಾರಾದರೂ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಹೇಳಿ. ಎಲ್ಲ ಕಿವುಚ್ಕೊಳ್ಬೇಕು ಒಗ್ಗರಣೆಗೆ ಡೈರೆಕ್ಟಾಗಿ ಇದೇ ಥರ ಹುಣ್ಸೆಹಣ್ಣು ಮತ್ತು ಟೊಮೊಟೊ ಕಿವುಚ್ಕೊಂಡು ಡೈರೆಕ್ಟಾಗಿ ಒಗ್ಗರಣೆ ಹಾಕ್ತೀವಿ. ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಹಾಕಲ್ಲ ನಾವು. ರಸಮ್ಗಳಿಗೆಲ್ಲ ಜಾಸ್ತಿ ಹುಣ್ಸೆಹಣ್ಣು ಮತ್ತು ಟೊಮೊಟೊ ಎರಡು ಜೊತೆಗೆ ಹಾಕಿ ಹಾಕಲ್ಲ ಅಲ್ವಾ, ಕೆಲವೊಂದಕ್ಕೆ ಮಾತ್ರ ಹಿಂಗೆ ಹಾಕೋದು. ಅದರಲ್ಲೂ ಇವತ್ತು ನಾನು ಮಾಡ್ತಾಯಿರೋದು ಹುಣ್ಸೆಹಣ್ಣು ಮತ್ತು ಎರಡು ಟೊಮೊಟೊ ಯೂಸ್ ಮಾಡೇ ಮಾಡ್ತಾಯಿದ್ದೀನಿ. ಎರಡು ಹುಳಿ ಇರುತ್ತೆ, ಬಟ್ ಎರಡು ಬೇಕಾಗಿರೋದೇನೆ. ಇದಕ್ಕೊಂದು ಸ್ವಲ್ಪ ಹುಳಿ ಜಾಸ್ತಿನೇ ಬೇಕಾಗುತ್ತೆ. ಇದೊಂಥರ ರಸಮ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಕಿವುಚ್ಕೋಬೇಕು ಟೊಮೊಟೊ ಮತ್ತು ಹುಣ್ಸೆಹಣ್ಣು. ಹುಣ್ಸೆಹಣ್ಣು ಎಲ್ಲ ಎತ್ತಾಕ್ಬಿಟ್ಟೆ, ಕೆಲವೊಂದು ತಾವು ಇದೆ ಅಷ್ಟೇ ಹುಣ್ಸೆಹಣ್ಣು. ಪಾತ್ರೆ ಇಲ್ಲ, ಅದಕ್ಕೆ ಅಲ್ಲಲ್ಲೇ ತೊಳ್ಕೊಂಡು ಮಾಡ್ತಾಯಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಕುಕ್ಕರ್ ಕೂಡ ಇರಲಿಲ್ಲ, ಅದನ್ನು ತೊಳ್ಕೊಂಡು ಅನ್ನ ಮಾಡಿದ್ದು.
ಇದಕ್ಕೆ ಬೆಳ್ಳುಳ್ಳಿ ಅಷ್ಟೇ ಯೂಸ್ ಮಾಡೋದು ನಾನು ಒಗ್ಗರಣೆಗೆ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋಬೇಕು, ಮೆಣಸಿನ್ಕಾಯಿ ಪುಡಿ, ಖಾರದ ಪುಡಿ ಅಂದರೆ ಸ್ವಲ್ಪ ಸಾಕು, ಯಾಕಂದರೆ ಮೆಣಸು ಹಾಕ್ತೀವಿ ನಾವು, ಮತ್ತೆ ಮೆಣಸು ಜೀರಿಗೆ ಕುಟ್ಟಾಕ್ತೀವಿ, ಖಾರ ಜಾಸ್ತಿ ಆಗಿಬಿಡುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಹಿಂಗೆ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಒಂದು ಇದಕ್ಕೆ ಮೆಣಸು ಹಾಕೋಬೇಕು. ಮೆಣಸು ಜೊತೆಗೆ ಒಂದು ಇದನ್ನ ಹಾಕೋಬೇಕಾಗುತ್ತೆ, ಜೀರಿಗೆ. ಇವಾಗ ಇದು ಬಿಸಿಯಾಗಿದೆ, ಇದನ್ನು ಜಸ್ಟ್ ಕುಟ್ಬಿಟ್ಟು ಅದರೊಳಗಡೆ ಹಾಕಿದರೆ ಮುಗೀತು. ಕುಟ್ಟಿದಾಯಿತು. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮುಗೀತು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ಮತ್ತು ಇನ್ನೂ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬೋದು, ನಿಮ್ಮ ಇಷ್ಟ. ಯಾಕಂದರೆ ಕೆಲವೊಬ್ರು ಗಟ್ಟಿ ಇರಬೇಕು ಅಂತ ಇಷ್ಟಪಡ್ತಾರೆ, ಕೆಲವೊಬ್ಬರು ಇಲ್ಲ ತೆಳ್ಳಗಿರಲಿ ಅಂತ ಇಷ್ಟಪಡ್ತಾರೆ. ಸೊ ಹಂಗಿರುತ್ತೆ. ಆಯ್ತಪ್ಪ, ಅನ್ನನೂ ಮತ್ತು ರಸಂ ಮಾಡಿದ್ದೀನಿ. ಇನ್ನೂ ಮುಖ ತೊಳೆದಿಲ್ಲ, ತೊಳ್ಕೊಂಡು ಬಂದು ತಿಂದು ಮತ್ತು ಪಾತ್ರೆ ಬೇರೆ ಒಂದಷ್ಟು ಬಿದ್ದಿದ್ದಾವೆ ನೋಡಿ, ಸಿಂಕ್ ಮೇಲ್ಗಡೆ ಬಂದುಬಿಟ್ಟಿದ್ದಾವೆ ಪಾತ್ರೆಗಳೆಲ್ಲ. ಅದಕ್ಕೆ ಒಂದಷ್ಟು ತೊಳೆದಾಕ್ಬಿಟ್ಟು ಆಮೇಲೆ ಕ್ಲೇ ವರ್ಕ್ ಏನಾದರೂ ಸ್ಟಾರ್ಟ್ ಮಾಡಬೇಕು. ಆ್ಯಕ್ಚುಲಿ ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲ ಅಡುಗೆ ಮನೇಲಿ ಅರ್ಧ ದಿನ ಕಳೆದೋಗ್ತೈತೆ. ಇವಾಗ ತಿಂತಾಯಿದ್ದೀನಿ, ಹನ್ನೆರಡುವರೆ ಆಗಿಬಿಟ್ಟಿದೆ ಟೈಮು, ಏನು ಮಾಡೋಕ್ಕಾಗಲ್ಲ, ಟೈಮಾಗಿ ಹೋಗಿದೆ. ಇವಾಗ ಊಟ ಮಾಡಿ ಕೆಲಸ ಮಾಡಬೇಕು. ಟೆರಕೋಟದ ಕೆಲಸನೇ ಮಾಡೋಕ್ಕಾಗ್ತಿಲ್ಲಪ್ಪ, ಮನೆ ಕೆಲಸನೇ ಜಾಸ್ತಿ ಹಿಡಿತೈತೆ. ಸ್ವಲ್ಪ ಬಟ್ಟೆನೂ ಇದ್ದಾವೆ, ನೆನೆಸಿಡ್ಬೇಕು, ಯಾಕಂದರೆ ಜಾಸ್ತಿ ಕೂಡಾಕೊಂಡ್ರೆ ನನಗೆ ಕಷ್ಟ ಒಗೆಯೋದಕ್ಕೆ. ಎಲ್ಲ ಅರ್ಧ ಬರ್ಧ ಜುಮ್ಕ ಮಾಡಿಟ್ಬಿಟ್ಟಿದೆ, ಅದಕ್ಕೆಲ್ಲ ಇವಾಗ ಸ್ಟಡ್ ಮಾಡಿದೆ. ಯಾಕಂದರೆ ಅವತ್ತು ಹಂಗೆ ಇಂಪ್ರೆಷನ್ ತೆಗೆದ್ಬಿಟ್ಟು ನೋಡಿ ಜುಮ್ಕಾಗೆ ಕೆಳಗಡೆ ಬೀಡ್ಸ್ ಎಲ್ಲ ಹಾಕೇ ಇಲ್ಲ. ಇದೊಂದು ಎರಡಕ್ಕೂ ಹಾಕಿದ್ದೀನಿ, ಇದಕ್ಕೆಲ್ಲ ಹಾಕೇ ಇಲ್ಲ. ಹಂಗೆ ಬೋಡ ಬೋಡ ಜುಮ್ಕ ಮಾಡಿದ್ದೀನಿ, ಬಟ್ ಅವು ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಎಲ್ಲದಕ್ಕೂ ಸ್ಟಡ್ ಮಾಡ್ತಾಯಿದ್ದೆ. ಕಂಪ್ಲೀಟ್ ಮಾಡಬೇಕಲ್ಲ, ನಾಳೆ ಫೈರಿಂಗ್ ಹಾಕೋಣ ಅಂತ ಇವತ್ತೇ ಹಾಕೋಕ್ಕಿದ್ದೆ. ಇವತ್ತು ಸಂಡೇ, ಕತೆ ಏನಾಗುತ್ತೆ ಅಂತ ಗೊತ್ತಲ್ಲ, ಸಂಡೇ ಆಗಿರೋದ್ರಿಂದ. ಸಂಡೇ ಹಾಕಿದ್ರೆ ದೊಡ್ಡ ಇದು ವರ್ಲ್ಡ್ ವಾರ್ ನಡೆದ್ಬಿಡುತ್ತೆ, ಅದಕ್ಕೆ ಭಯ ನನಗೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಸಂಡೇ ಆಗಿರೋದ್ರಿಂದ ಫೈರಿಂಗ್ ಮಾಡ್ತಾಯಿಲ್ಲ, ನಾಳೆ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದಷ್ಟು ಸ್ಟಡ್ಡು ಮಾಡಿದೆ ಅಷ್ಟೇ, ಇನ್ನೇನು ಕೆಲಸ ಜಾಸ್ತಿ ಮಾಡಿಲ್ಲ. ಇದೊಂದು ಹೊಸದೊಂದು ಡಿಸೈನ್ ಮಾಡಿದ್ದೀನಿ.
ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ ಇವತ್ತು. ಬಟ್ ಮನೆ ಕೆಲಸನೇ ಆಯಿತು, ಪಾತ್ರೆ ತೊಳೆದಿಲ್ಲ, ಇನ್ನೂ ಒಂದು ಅಷ್ಟು ಪಾತ್ರೆ ಹಂಗೆ ಬಿದ್ದಿದ್ದಾವೆ, ಪಾತ್ರೆ ತೊಳಕ್ಕೆ ಹೋಗಬೇಕು. ಆಮೇಲೆ ಇಲ್ಲೊಂದು ಸ್ವಲ್ಪ ಮಾಡಿಟ್ಟಿದ್ದೀನಿ ನೋಡಿ, ಎಲ್ಲಕ್ಕೂ ಸ್ಟಡ್ ಹಾಕಿದ್ದೀನಿ ಬಿಟ್ಟರೆ ಇವತ್ತು ಏನು ಕೆಲಸನೂ ಮಾಡಿಲ್ಲಪ್ಪ. ಇವು ನಾಳೆಗೆ ಒಣ್ಕೊಂಡ್ರೆ ಫೈರಿಂಗ್ ಹಾಕೋಣ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಮಾಡೋಣ ಅಂತ ಕೂತ್ಕೊಂಡೆ. ಸಿಕ್ಕಾಪಟ್ಟೆ ಕಾಲು ನೋವು ಬರ್ತಿದೆ ಒಂದು ಕಡೆ, ಕಾಲು ನೋವು ಬರ್ತದೋ ಇಲ್ವೋ ಗೊತ್ತಿಲ್ಲ, ಬಟ್ ಕಾಲು ಊತ ಬರ್ತಿದೆ, ಕಣ್ಣಿಂದ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟೆ. ಸ್ವಲ್ಪ ಬಟ್ಟೆ ಇದ್ದಾವೆ, ನೆನೆಸ್ಬಿಡ್ತೀನಿ. ನಾಳೆ ಫೈರಿಂಗ್ ಇದ್ದರೆ ನಾಳೆ ಒಗ್ಯೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ಇವಾಗ ಇಷ್ಟು ಕೆಲಸ ಮುಗೀತು. ಬಟ್ ಇನ್ನೇನು ಬೇರೆ ಏನು ಮಾಡೋಕ್ಕೋಗಲ್ಲ. ಅದ್ರ ಜೊತೆಗೆ ಇದೆರಡು ಮಾಡಿದ್ದೀನಿ ಹೊಸದು. ಬೀಡ್ಸ್ ಹಾಕೋಣ ಅಂದರೆ ಬೀಡ್ಸೇ ಇಲ್ಲಪ್ಪ, ಬೀಡ್ಸ್ ಮಾಡ್ಕೋಬೇಕು, ಅದಕ್ಕೆ ತಂತಿ ಹಾಕ್ಬಿಟ್ಟಿದ್ದೀನಿ. ಎಲ್ಲದಕ್ಕೂ ಹಂಗೆ ಮಾಡಿದ್ದೀನಿ ನೋಡಿ, ಬೀಡ್ಸ್ ಇಲ್ಲ, ಬೀಡ್ಸ್ ಒಂದಷ್ಟು ಮಾಡ್ಕೋಬೇಕು ಸ್ಟಾಕು. ಟೈಮ್ ಇವಾಗ ಕರೆಕ್ಟಾಗಿ ಐದು ಗಂಟೆ. ರೆಸ್ಟ್ ಮಾಡೋಕ್ಕೆ ಹೋಗೋಕ್ಕೆ ಏನು ಮಾಡಿದ್ರು ಬೆಡ್ ಮೇಲೆ ಹೋಗೋಕ್ಕೆ ಆಯ್ತಾಯಿಲ್ಲಪ್ಪ, ಬರೀ ಕೆಲಸ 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 ಹೋಗೋದಕ್ಕೆ ಸಾಕಾಗ್ಬಿಡ್ತು. ಅತ್ತಾಗ ಏನು ಕೆಲಸ ಮಾಡಬೇಕು ಗೊತ್ತಿಲ್ಲ. ಬಟ್ಟೆ ತೊಳೆದಾಕಿದ್ದೀನಿ ಇವಾಗ, ಇವಾಗ ಪಾತ್ರೆ ತೊಳಿಬೇಕು. ಮನೆಯೆಲ್ಲ ಒರೆಸಿದಾಯಿತು, ಪಾತ್ರೆ ಒಂದು ತೊಳೆದ್ಬಿಟ್ರೆ ಒಂಥರ ನೆಮ್ಮದಿ, ಯಾಕಂದರೆ ನೆನ್ನೆಯಿಂದ ಪಾತ್ರೆ ತೊಳೆದಿಲ್ಲ. ಸೊ ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟೆ ಮಲಗೋಣ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ. ನೋಡಿ ವೀಲ್ ಎಲ್ಲೋ ತಿರುಗಿಸುರು ಎತ್ತಾಗ ಎತ್ತಾಗ ಹೋಯ್ತೈತೆ, ಹೋಗಿ ಒಂದೊಂದು ಸಾರಿ ಗೋಡೆ ಗುದ್ಕೊಂಡ್ಬಿಡ್ತೀನಿ. ಕಾಲಿಗೆ ಏಟಾಗ್ಬಿಟ್ರೆ ಕಷ್ಟ ಅಷ್ಟೇ, ಇನ್ನೇನಿಲ್ಲ. ಯಾಕಂದರೆ ಬೆರಳು ಮುಂದೆ ಇರುತ್ತಲ್ಲ, ಮಿಸ್ಸಾಗಿ ಎಲ್ಲಾದರೂ ಸ್ಪೀಡಾಗಿ ಹೋಗೋ ಇಲ್ಲಾಂದರೆ ಯಾವ ಕಡೆನೂ ಗೊತ್ತಾಗದೆ ಹೋಗಿ ಗುದ್ಕೊಂಡ್ರೆ ಅದಕ್ಕೆ ಏಟಾಗೋದು. ಆಮೇಲೆ ಹೆಂಗೋ ಗೊತ್ತಾಗಲ್ಲ ಅಂತೇಳಿ ಗಾಯಗಳು ಮಾಡ್ಕೊಂಡ್ರೆ ವಾಸಿ ಆಗೋದು ಎಷ್ಟು ಕಷ್ಟ ಅಂತ ಗೊತ್ತಲ್ಲ. ಇಲಿ ಕಚ್ಚಿರೋ ಗಾಯಕ್ಕೆ ಒಂದು ಎಂಡಂತ ಸಿಕ್ಕಿದೆ, ಯಾಕಂದರೆ ಇಲಿ ಕಚ್ಚಿರೋ ಗಾಯ ವಾಸಿ ಆಗಿಬಿಟ್ಟೈತೆ. ಸದ್ಯ ಒಂದು ನೆಮ್ಮದಿ ಸಿಕ್ತು. ಒಂದು ವರ್ಷದಿಂದ ವಾಸಿ ಆಗದೆ ಇರೋ ಗಾಯ ಅದು. ಆ್ಯಕ್ಚುಲಿ ಅದು ಇನ್ಫೆಕ್ಷನ್ ಆಗಿದ್ದು, ಕೈ ಆಪ್ರೇಷನ್ ಆಗಿರೋ ಟೈಮಲ್ಲಿ ಬೆಡ್ ಮೇಲೆ ಮಲಗಿ ಮಲಗಿ ಇನ್ಫೆಕ್ಷನ್ ಥರ ಆಗಿ ಅದು ಗಾಯ ಸ್ಟಾರ್ಟ್ ಆಗಿದ್ದು ಬೆಡ್ ಸೋರ್ ಥರ. ಸೊ ಅದಾಗಿ ಈ ಮನೆಗೆ ಬಂದು ಹೊಸದ್ರಲ್ಲಿ ಈ ಮನೆಗೆ ಬಂದು ಒಂದು ತಿಂಗಳಾದಮೇಲೆ ಏನು ಮಾಡ್ತು, ಇಲಿ ಕಚ್ಬಿಡ್ತು ಅದ್ರ ಮೇಲೆ. ಅದು ಪದೇ ಪದೇ ಎರಡು ಮೂರು ಸರಿ ಕಚ್ಚಿರೋದ್ರಿಂದ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಎಲ್ಲ ಮುಗೀತು ಕತೆ. ಸೊ ಅದು ಮಾತ್ರ ಇನ್ಫೆಕ್ಟ್ ಆಗ್ತಾನೇ ಇತ್ತು. ಬಟ್ಟೆ ಒಗಿತಿದ್ದೆ, ನೀರು ಬೀಳ್ತಾಯಿತ್ತು. ಆಮೇಲೆ ಹೆವಿ ಕೂತ್ಕೊಂಡು ಕೆಲಸ ಮಾಡೋದೆಲ್ಲ ಮಾಡಿ ಮಾಡಿ ಅದಕ್ಕೆ ಬ್ಲಡ್ ಪ್ರೆಷರ್ ಏನೂ ಆಗದೇನೆ ಕೂತಿರೋ ತವೆ ಕೂತು ಕೂತು ಕಾಲುಗಳು ಎಲ್ಲೂ ಆಡಲ್ವಲ್ಲ, ಅದರಿಂದ ಹಾಗಾಗಿ ಗಾಯನೇ ವಾಸಿ ಆಗಿರಲಿಲ್ಲ. ಸದ್ಯ ಯಾರೋ ಪುಣ್ಯಾತ್ಮ ಒಂದು ಅವರು ಆ್ಯಕ್ಚುಲಿ ನನ್ನ ವೀಡಿಯೋ ನೋಡು ಅಂತಾರೆ, ಅವರು ಅವ್ರ ತಂಗಿ, ಡಾಕ್ಟ್ರು ತಂಗಿ. ಸೊ ಅವರು ಹೇಳಿದರು, ಹಿಂಗೆ ನಮ್ಮ ಅಣ್ಣ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಗೊತ್ತಿರೋ ಡಾಕ್ಟ್ರನ್ನ ರೆಫರ್ ಮಾಡ್ತಾರೆ ಹೋಗಿ ಅಂತ ಹೇಳಿದರು. ಸೊ ಅವ್ರಿಗೆ ತುಂಬ thanks ಹೇಳ್ಬೇಕು ನಾನಿವತ್ತು. ಆಮೇಲೆ ಅವ್ರಿಗೆ ಗೊತ್ತಿರೋ ಡಾಕ್ಟ್ರಿಗೆ ರೆಫರ್ ಮಾಡಿದರು. ಆಮೇಲೆ ನಾನು ಕಿಮ್ಸ್ ಹಾಸ್ಪಿಟ್ಲಿಗೆ ಹೋದೆ, ತೋರಿಸ್ದೆ ಈ ಥರ ಎಲ್ಲ ಆಗಿದೆ, ಯಾಕೋ ಗಾಯ ವಾಸಿ ಆಗ್ತಿಲ್ಲ ಅಂತ. ಸೊ ಅವರೇ ಹೇಳಿದ್ದು, ಈ ಗಾಯ ಒಂದು ಹದಿನೈದು ದಿನ ಇದು ಮೆಡಿಸಿನ್ ಹಾಕಿ ಅದೇನಾದ್ರು ವಾಸಿ ಆಗಿಲ್ಲ ಅಂದರೆ ಬೇಕಾದ್ರೆ ಗಾಯನ ಕಟ್ ಮಾಡಿ ತೆಗೆದು ಸ್ಟಿಚ್ ಹಾಕ್ಬಿಡೋಣ ಅಂತ ಹೇಳಿದರು. ನನಗೆ ಭಯನೂ ಆಗಿತ್ತು ಒಂದು ಕಡೆ ಒಂದು ಕಡೆ ಭಯ ಅನ್ನೋದಕ್ಕಿಂತ ಬೇಗ ಕಟ್ ಮಾಡಿ ತೆಗೆದುಬಿಟ್ರೆ ಅದು ಪಾರ್ಟ್ಸು ಸಾಕಾಗ್ಬಿಟ್ಟಿತ್ತು. ಹಂಗೆ ಕೋಪ ಬಂದಿತ್ತು ನನಗೆ. ವಾಸಿ ಆಗ್ತಿಲ್ಲ. ಗಿಣ್ಣು ಮೇಲೆ ಒಂದು ಇದ್ರ ಥರ ಇಷ್ಟಪ್ಪ ಒಂದು ಇದ್ರ ಥರ ಕೂತಿದೆ ಇವಾಗೂ. ಬಟ್ ಅರ್ಧ ವಾಸಿ ಆಗಿರೋದಕ್ಕೆ ಇವಾಗ ಅದು ಕಮ್ಮಿ ಆಗಿದೆ ಊತದ ಥರ. ಏನೋ ಗೊತ್ತಿಲ್ಲ, ಒಳಗಡೆ ಏನೋ ಐತೇನೋ ಅನ್ನೋ ಥರ ಮೇಲೆ ಕಾಣಿಸುತ್ತದು. ಸೊ ಅದಕ್ಕೆ ಹಂಗಂತ ಹೇಳಿದರು, ನೋಡೋಣ ಅಂತ ಹೇಳ್ಬಿಟ್ಟು. ಅದು ಮೆಡಿಸಿನು ಇಷ್ಟೇ ಉದ್ದ ಟ್ಯೂಬ್ ಇರೋದು ಎಂಟುನೂರು ರೂಪಾಯಿ ಆಗ್ತಾಯಿತ್ತು. ಅಂದರೆ ಅವರು ಹಂಡ್ರೆಡ್ ಎಮ್ ಎಲ್ಲೋ ಎಷ್ಟೋ ಹೇಳಿದರು ಅನಿಸುತ್ತೆ. ಬಟ್ ಅದು ನಾನು ಚಿಕ್ಕ ಟ್ಯೂಬ್ ತಗೊಂಡಿದ್ದೆ, ದುಡ್ಡು ಜಾಸ್ತಿ ಅಂತ ಹೇಳ್ಬಿಟ್ಟು. ಅದು ತೌಸಂಡ್ ಏಯ್ಟ್ ಹಂಡ್ರೆಡ್ ಹೇಳಿದರು ದೊಡ್ಡದು ತಗೊಂಡ್ರೆ. ನಾನು ದೊಡ್ಡದು ಬೇಡ ಚಿಕ್ಕದು ಕೊಡಿ ಅಂತ ಅದನ್ನು ಎರಡೆರಡು ಸಾರಿ ತಗೊಂಡಿದ್ದೀನಿ, ಅಷ್ಟಕ್ಕೆ ಬಂತು ದುಡ್ಡು. ಅದಕ್ಕೆ ಏಯ್ಟ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಕೊಟ್ಬಿಟ್ಟು ನಾನು ಎರಡು ಸಾರಿ ತಗೊಂಡಿದ್ದೆ ಅದನ್ನು. ಬಟ್ ಒಳ್ಳೆ ಮೆಡಿಸಿನು ನಿಜವಾಗ್ಲೂ ವಾಸಿ ಆಗ್ಬಿಡ್ತು. ಆಮೇಲೆ ರೆಸ್ಟು ಮಾಡಿದೆ ಆ ಟೈಮಲ್ಲಿ, ರೆಸ್ಟ್ ಮಾಡಲೇಬೇಕು ನೀವು ಅಂತ ಹೇಳಿದರು. ಅದೇ ಟೈಮಲ್ಲಿ ಈ ಕಾಲು ಬೇರೆ, ಕಾಲು ಸುಟ್ಕೊಂಡಿದ್ನಲ್ಲಪ್ಪ, ಅದು ವಾಸಿ ಆಗಬೇಕಲ್ಲ. ಅದಕ್ಕೆ ಏನು ಮಾಡ್ತಿದ್ದೆ, ಈ ಕಾಲು ಸಿಕ್ಕಾಪಟ್ಟೆ ಊತ ಬರ್ತಿತ್ತು. ಈ ಗಾಯದ ಕಾಲ್ಗಿಂತ ಈ ಕಡೆ ರೈಟ್ ಸೈಡ್ ಕಾಲು ಸುಟ್ಕೊಂಡಿರೋ ಕಾಲು ತುಂಬ ಊತ ಬರ್ತಾಯಿದ್ದಿದ್ದು. ಅದಕ್ಕೆ ರೆಸ್ಟ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಆ ಗ್ಯಾಪಲ್ಲಿ ವಾಸಿ ಆಗ್ತು. ಇವಾಗ ಅದೇನೂ ಟೆನ್ಷನ್ ಇಲ್ಲ. ಬಟ್ ಇವಾಗ ಸುಟ್ಕೊಂಡಿರೋ ಗಾಯದ್ದು ಒಂದು ಸ್ವಲ್ಪ ವಾಸಿ ಆಗಬೇಕು, ಇನ್ನೊಂದು ಸ್ವಲ್ಪ ವಾಸಿ ಆಗಿಬಿಟ್ರೆ ಸಾಕು, ಗಾಯದ ಕತೆಗಳು ಮುಗೀತವೆ. ಈ ಪಾತ್ರೆಗಳ ಕತೆ ಇವಾಗ ಕಂಪ್ಲೀಟ್ ಮಾಡ್ತೀನಿ. ಪಾತ್ರೆ ಸಿಕ್ಕಾಪಟ್ಟೆ ಬಿದ್ದಿದೆ. ಆ ಖಾರ ರುಬ್ಬಿದ್ನಲ್ಲ ಹೋಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ತೊಳೆದ್ಬಿಡ್ತೀನಿ. ಪಾತ್ರೆ ತೊಳೆದಾಯ್ತು. ಹಾಲಿನ ಪಾತ್ರೆ ಒಂದು ಜಿಡ್ಡು ಹಿಡ್ದ್ಬಿಟ್ಟಿದೆ, ಅದು ಹೋಗ್ತಾ ಇಲ್ಲ, ಅದಕ್ಕೆ ನೆನೆಸಿಟ್ಟಿದ್ದೀನಿ. ಮತ್ತು ಇನ್ನೊಂದು ಪಲ್ಯದ ಪಾತ್ರೆ. ಪಲ್ಯ ಅಂದರೆ ಇದು ನಾನು ಕಡಲೆ ಉಸ್ಲಿ ಮಾಡಿದ್ನಲ್ಲ, ಇನ್ನೊಂದು ಸ್ವಲ್ಪ ಇತ್ತು, ಬಿಸಿ ಮಾಡಿಬಿಟ್ಟು ಪ್ಲೇಟ್ಗೆ ಹಾಕೊಂಡಿದ್ದೀನಿ ತಿನ್ನೋದಕ್ಕೆ. ಬಟ್ಟೆ ವಾಶ್ ಮಾಡಿರೋದನ್ನ ಒಣಗಕ್ಕೆ ಬಂದೆ. ಮತ್ತು ಇನ್ನೊಂದೆರಡು ಪಾತ್ರೆ ಇತ್ತು, ತೊಳೆದ್ಬಿಟ್ಟು ಮಲ್ಕೊಳ್ಳೋಣ ಅಂತ. ಸ್ವಲ್ಪ ಮಾಡಿರೋನೆಲ್ಲ ಫೈರಿಂಗ್ ಹಾಕೋಕ್ಕೆ ನಾಳೆ ಬಕೆಟ್ಗೆ ಹಾಕಿ ಇಕ್ಕಿದ್ದೀನಿ. ಬಟ್ ಮರದ ಒಟ್ಟು ಅಲ್ಲಿ ಸಿಕ್ಕಾಕೊಂಬಿಟ್ಟೈತೆ ಬೈಕ್ ಹತ್ರ. ಆ ಬೈಕ್ ಅಡ್ಡ ನಿಂತಿದ್ದಾವೆ, ತಗೊಳಕ್ಕಾಗಲ್ಲ. ಸೊ ನಾಳೆ ಏನೋ ಒಂದು ಸರ್ಕಸ್ ಬಿದ್ದು ಯಾರ ಕೈಲಾದರೂ ಆಗಲಿ ಮರದ ಒಟ್ಟು ಈಚೆಗೆ ತೆಗೆಸ್ಕೊಂಡು ಇಟ್ಕೋಬೇಕು. ಯಾಕಂದರೆ ನಾಳೆ ಫೈರಿಂಗ್ ಹಾಕಬೇಕಲ್ಲ, ಅದಕ್ಕೆ ಎಷ್ಟು ಐಟಮ್ ಆಗಿದ್ದಾವೆ ಅಂತ ತೋರಿಸ್ತೀನಿ. ಇವಾಗ ಇಷ್ಟು ರೆಡಿ ಇದ್ದಾವೆ, ಬಕೆಟಲ್ಲಿ ಹಾಕಿಟ್ಟಿರೋ. ಆ್ಯಕ್ಚುಲಿ ಇದೆಲ್ಲ ಮೋಲ್ಡ್ ವರ್ಕ್ಸ್, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು ಜುಮ್ಕಗಳೆಲ್ಲ ಮಾಡಿದ್ದೀನಿ. ಈ ಸಾರಿ ಎಲ್ಲ ಹೊಸ ಟ್ರಯಲ್ಲು. ಇದು ಕೆಳಗಡೆ ಬಗ್ಗೆ ತೋರ್ಸೋದು ಕಷ್ಟ, ಸೊಂಟನೂ ಬಂದ್ಬಿಡುತ್ತೆ. ಕೆಳಗಡೆ ಬಗ್ಗಿ ತೋರ್ಸೋದಕ್ಕೆ ಎಟ್ಕಲ ಮಾಡಲ್ಲ ನನಗೆ. ಅಯ್ಯೋ, ಕ್ಲೇ ವರ್ಕು ಬಿದ್ದರೆ ಬೇಗ ಒಡೆದೋಗೋವಂಥ ಚಾನ್ಸಸ್ ಇರುತ್ತೆ. ಅಮ್ಮ ಏನು ಹುಳ ಹೋಗ್ತೈತೆ, ಏನೋ ಕತ್ತತ್ರ ಹುಳ ಬಂದ್ಬಿಟ್ಟಿತ್ತು, ಭಯ ಆಗ್ಬಿಡ್ತು ನನಗೆ. ಅಯ್ಯೋ, ಇದು ಯಾವುದೋ ಗೊದ್ದ ಕಚ್ಬಿಡ್ತೈತಲ್ಲ ಅಮ್ಮ, ಗೊದ್ದ ಬಂದ್ಬಿಟ್ಟೈತೆ ನೋಡಿ, ಅಲ್ಲಿ ಹೋಗ್ತೈತೆ ಸಣ್ಣದು. ಅಯ್ಯಪ್ಪ, ಏನೋ ತೋರ್ಸೋಣ ಅಂತ ಬಂದರೆ ಇದು ಯಾವುದೋ ಗೊದ್ದ ಡಿಸ್ಟರ್ಬ್ ಮಾಡಿಬಿಡ್ತು. ಎಲ್ಲ ಡಿಫ್ರೆಂಟಾಗಿರೋ ಜುಮ್ಕಗಳು ಮಾಡಿದ್ದೀನಿ ಈ ಸಾರಿ. ನೋಡಿ, ಇದು ಹಾಫ್ ಕಟ್ ಮಾಡಿರೋ ಥರ ಲಕ್ಷ್ಮೀದು ಮಾಡಿದ್ದೀನಿ. ಮತ್ತು ಇನ್ನೊಂದು ಐತೆ, ಚೆನ್ನಾಗಿದೆ, ಅದು ತೋರಿಸ್ತೀನಿ. ಇದು ಎಲ್ಲಿದೆ ಅಂತ ಗೊತ್ತಿಲ್ಲ. ಈ ಮಾಮೂಲಿ ಹಳೇದು ನೋಡಿದ್ದೀರಾ, ಅದು ಎಲ್ಲಿದೆ? ಇದು ಅಲ್ಲ, ಇವಾಗ ಕ್ಲೇವರ್ ಕಲ್ವ ಈ ಕಡೆಯಿಂದ ಈ ಕಡೆ ತಿರುಗಿಸೋಗುತ್ತೆ, ಒಡೆದೋಗ್ಬಿಡುತ್ತೆ, ಅದಕ್ಕೆ ಭಯ. ಇದು ಅಪ್ಪ ದೇವ, ಅಯ್ಯೋ ಬಿದ್ಮೇಲೆ ತಗೋಯ್ತಿದು. ಇದೆ ನೋಡಿ ಹೆಂಗಿದೆ, ಒಂದು ಮಧ್ಯೆ ಬೀಡ್ ಹಾಕಿದ್ದೀನಿ. ಯಪ್ಪ, ಇದು ಹ್ಯಾಂಡ್ಮೇಡ್ಸು ಆ್ಯಕ್ಚುಲಿ, ಇದೆಲ್ಲ ಮೋಲ್ಡ್ ವರ್ಕ್ಸು, ಇದು ಹ್ಯಾಂಡ್ಮೇಡ್ಸು. ಹ್ಯಾಂಡ್ಮೇಡ್ಗೆ ನಾನು ಹೇಳಿದ್ನಲ್ಲ ಎಲ್ಲಕ್ಕೂ ಇಯರಿಂಗ್ಸ್ ಸಣ್ಣ ಸಣ್ಣದು ಮಾಡಿದೆ ಅಂತ, ಅದ್ರ ಪೇರ್ ಇಯರಿಂಗ್ಸ್ ಇವೆಲ್ಲ ಎಲ್ಲ ಚಿಕ್ಕ ಪುಟ್ಟದವಿದ್ದಾವೆ. ಕ್ಲೇವರ್ ಜಾಸ್ತಿ ಐತೆ ಈ ಸರಿನೂ, ನೋಡೋಣ ನಾಳೆ ಫೈರ್ಗೆ ಹಾಕ್ತೀನಿ. ಇದು ನನ್ನ ಬೆಡ್ ಮೇಲೆ ಹೋದಾಗಿಂದ ಮಾಡಿರುವಂಥ ಬೀಡ್ಸ್ಗಳು. ಇದಾಗಲೇ ಮೂರು ದಿನದ ಹಿಂದೆ ಮೆಜರ್ಮೆಂಟ್ ತೆಕ್ಕೊಂಡು ಇಟ್ಕೊಂಡಿದ್ದೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದನ್ನು ತೇವದ ಬಟ್ಟೆ ಮಾಡಿಟ್ಟಿದ್ನಲ್ಲ, ಅದನ್ನ ಮಲ್ಕೊಂಡು ಒಂದೊಂದೇ ಒಂದೊಂದೇ ರೌಂಡಪ್ ಮಾಡಿ ಈಚೆ ಬಂದು ಪಿನ್ ಹಾಕಿದ್ದೀನಿ ಎಲ್ಲದಕ್ಕೂ. ಆ್ಯಕ್ಚುಲಿ ಇದು ಬೀ ಇದನ್ನು ಮಾಡ್ಬೇಕಾದ್ರೆ, ಪೆಂಡೆಂಟ್ ಮಾಡ್ಬೇಕಾದ್ರೆ ಕೆಳಗಡೆ ಬೀಡ್ಸ್ಗಳು ಬೇಕಾಗುತ್ತೆ. ಸೊ ಅದಕ್ಕೆ ನಂಬರ್ ಫೋರಲ್ಲಿ ಮಾಡಿದ್ದೀನಿ ಒಂದಷ್ಟು ಬೀಡು. ನಾಳೆ ನಂಬರ್ ತ್ರೀಯಲ್ಲೂ ಮಾಡಬೇಕು. ತುಂಬ ಬೀಡ್ಸು ಯೂಸ್ ಆಗ್ತಿದೆ, ಬಟ್ ಮಾಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ.
ಕೆಲವೊಬ್ಬರು ಜೀವನ ಹಿಂಗಾಗೋಯ್ತಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾಯಿರ್ತಾರೆ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತು ಯೋಚನೆ ಮಾಡ್ತಿರ್ತಾರೆ. ಬಟ್ ಆಗೋಗಿರೋದನ್ನ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಮುಂದೆ ಆಗೋದನ್ನ ನಾವು ನೋಡಬೇಕಾಗುತ್ತೆ. ಕೆಲವೊಂದು ಸಾರಿ ಜೀವನ ಹಿಂಗಾಯ್ತು ಅನ್ನೋದಕ್ಕಿಂತ ಮುಂದೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದರೆ ಅದಕ್ಕೆ ನಿಜವಾದ ಒಂದು ಒಳ್ಳೆ ದಾರಿ ಮಾರ್ಗ ಎರಡೂ ಸಿಗುತ್ತೆ. ಸೊ ಅದರ ಬಗ್ಗೆ ಯೋಚನೆ ಮಾಡ್ಕೊಂಡು ಲೈಫ್ನ ಮುಂದೆ ತಗೊಂಡೋಗ್ಬೇಕು ಅಂತ ಹೇಳ್ತೀನಿ. ಸೊ ಎಲ್ಲರೂ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ thanks. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.